ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬಾಳೆ ದಿಂಡಿನ ಉಪ್ಸಾರು ಮಾಡ್ತಾಯಿದ್ದೀನಿ. ಇದು ಕಟ್ ಮಾಡೋದೇ ತುಂಬ ಕಷ್ಟ. ಕಟ್ ಮಾಡ್ತಾ ಮಾಡ್ತಾನೆ ನಾರೆಲ್ಲ ತಗೊಳ್ಬೇಕು. ಕಟ್ ಮಾಡಿ ನೀರಲ್ಲಿ ಹಾಕಿದ್ಮೇಲೆ ಹಿಂಗೆ ಇನ್ನೊಂದು ಸಲ ಈ ಥರ ಚಾಕುದಲ್ಲಿ ನಾರನ್ನೆಲ್ಲ ತೆಕ್ಕೊಂಡು ಇಟ್ಕೋಬೇಕು. ನಾರು ತುಂಬ ಇದ್ದರೆ ತಿನ್ನೋಕ್ಕೂ ಆಗೋದಿಲ್ಲ. ಸೊ ಅವಾಗವಾಗಲೇ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ನಾರೆಲ್ಲ ತಕ್ಕೋತಾ ಇರಬೇಕು ಅವಾಗವಾಗಲೇ. ನಾನಿಲ್ಲಿ ಮಜ್ಜಿಗೆ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಸೊ ಜಾಸ್ತಿ ಕಪ್ಪಾಗಲ್ಲ ಅಂತ. ನೋಡಿ, ಈ ಥರ ನಾರುಗಳನ್ನ ತೆಗೆದಿಟ್ಕೊ. ಬಾಳೆ ತಿಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಿಡ್ನಿಲಿ ಸ್ಟೋನ್ ಆಗಿದ್ದರೆ ಅವಾಗವಾಗ ಮಾಡ್ಕೊಂಡು ತಿನ್ನೋದ್ರಿಂದ ಅದು ಕಡಿಮೆ ಆಗುತ್ತೆ. ರೆಡಿ ಇದೆ ಉಪ್ಸಾರು ಮಾಡೋಕ್ಕೆ ಅಂತ. ಈಗ ಅದಕ್ಕೆ ಜೊ ಅದ್ರ ಜೊತೆ ನಾನು ಹುರುಳಿಕಾಳು ಹಾಕೋತಿದ್ದೀನಿ. ನಂತರ ಕಟ್ ಮಾಡ್ಕೊಂಡಿರುವ ಬಾಳೆ ದಿಂಡನ್ನ ಹಾಕೋತಿದ್ದೀನಿ. ಇದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಹಾಕಿ ಹಾಗೂ ರುಚಿಗೆ ಉಪ್ಪು ಕೂಡ ಹಾಕಿ ಒಂದು ಐದಾರು ವಿಷಲ್ ಬರ್ಸಿ. ನಂತರ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಕಾಳು ಬಾಳೆದಿಂಡು ಎಲ್ಲ ಬೆಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಈಗ ಬಸ್ಕೊಳ್ಳಿ. ಉಪ್ಸಾರು ಬೇರೆ, ಕಾಳು ಕಾಳುಗಳೇ ಬೇರೆ ಥರ. ಈಗ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ, ಇಂಗು, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿ ಯಾವುದಾದ್ರೂ ಹಾಕ್ಕೊಳ್ಳಿ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಈ ಥರ ಟ್ರಾನ್ಸ್ಪರೆಂಟ್ ಆಗೋವರೆಗೂ. ನಂತರ
ಕಾಯಿ ತುರಿ ಹಾಕ್ಕೊಂಡು ಒಂದು ಸಲ ಹುರ್ಕೊಳ್ಳಿ.
ನಂತರ ಕಾಳು ಹಾಗೂ ಬಾಳೆದಿಂಡನ್ನ ಹಾಕ್ಕೊಂಡು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ.
ನಾನಿಲ್ಲಿ ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ಉಪ್ಸಾರು, ಪಲ್ಯ, ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನಿ.
ಖಾರ,
ಹೇಗಿದೆ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ. Thank you.